ಕ್ಲಾತ್ ಆರ್ಗನೈಸರ್ಸ್ನ ತೊಗೊಂಡಿದ್ದೀನಿ. ನೈಟ್ ಡ್ರೆಸ್ ಎಲ್ಲ ಇದೆ, jewellery pouch, low Mentho play, travel ready to eat food ಆರ್ಗನೈಸರ್ಸ್ನ use. Hi, hello, ನಮಸ್ಕಾರ, welcome to Reethu Shankar Kannada vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ತಮ್ಮನೆಲ್ಲ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿರುತ್ತೆ. ಎಸ್, ನಾವು International ಟ್ರಾವೆಲ್ನ ಮಾಡ್ತಾ ಇದ್ವಿ ವೆಕೇಷನ್ಗೆ ಅಂತ, ಅದು 15 ಡೇಸ್ಗೆ. ಸೊ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದನ್ನ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ನಮ್ಮ International ಟ್ರಾವೆಲ್ಗೆ ಪ್ಯಾಕಿಂಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ಪ್ಯಾಕಿಂಗಿಗೆ ನಾನು ಏನೆಲ್ಲ ಆರ್ಗನೈಸರ್ಸ್ನ ಯೂಸ್ ಮಾಡ್ತಾ ಇದ್ದೀನಿ, ಹಾಗೆ International Travel ಮಾಡಬೇಕಾದ್ರೆ ನಾವು ಮೇಯ್ನಾಗಿ ಏನೆಲ್ಲ ಥಿಂಗ್ಸ್ನ ಕ್ಯಾರಿ ಮಾಡಬೇಕಾಗುತ್ತೆ, ಇದನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಸಮ್ಮರ್ ಕೂಡ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ Travel ಮಾಡ್ತಾ ಇರ್ತಾರೆ. ಸೊ Travel ಮಾಡೋದಕ್ಕೆ Packing ಹೇಗೆ ಮಾಡೋದು, ಏನೆಲ್ಲ ಆರ್ಗನೈಸರ್ಸ್ನ ಯೂಸ್ ಮಾಡ್ಬೋದು ಈಸಿಯಾಗಿ ಪ್ಯಾಕಿಂಗ್ನ ಮಾಡ್ಕೊಳಕ್ಕೆ ಅನ್ನೋದನ್ನು ನೀವು ಥಿಂಕ್ ಮಾಡ್ತಾ ಇದ್ದರೆ, ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ? ಫಸ್ಟಿಗೆ ನಾನು Packing ಮಾಡೋದಕ್ಕೆ ಕ್ಲಾತ್ ಆರ್ಗನೈಸರ್ಸ್ನ ತೊಗೊಂಡಿದ್ದೀನಿ. ಇದು ಪ್ಯಾಕ್ ಆಫ್ 7 ಇರುವಂಥ ಒಂದು ಸೆಟ್ ಇದು. ಸೊ ಒಂದು ಸೆಟ್ಟಲ್ಲಿ ನಿಮಗೆ ಪ್ಯಾಕ್ ಆಫ್ 7 ಬರುತ್ತೆ. ಇದಂತೂ ನಿಜವಾಗ್ಲೂ ತುಂಬಾ ಏನು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಾನು ನೀಟಾಗಿ ಶರ್ಟ್ಸ್ ಇದನ್ನೆಲ್ಲ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಶಂಕರ್ದು ಶರ್ಟ್ಸ್ ಎಲ್ಲ ರೋಲ್ ಮಾಡಿ ಇಟ್ಟಿದ್ದೀನಿ. ಹಾಗೆ ಈ ಆರ್ಗನೈಸರ್ಸಲ್ಲಿ ನಾನು ಶರ್ಟ್ಸು ಮತ್ತು ನಂದು ಏನೇನು ಡ್ರೆಸ್ಸಸ್ ಇದೆ ಅದನ್ನೆಲ್ಲ ಇಡೋದಕ್ಕೆ ಅಂತ ಯೂಸ್ ಮಾಡಿದ್ದೀನಿ. ಜೀನ್ಸ್ ಎಲ್ಲ ಇಡೋದಕ್ಕೆ ನಾನು ಆರ್ಗನೈಸರ್ಸ್ನ ಯೂಸ್ ಮಾಡಿಲ್ಲ. ಸೊ ಇದರಲ್ಲಿ ಶರ್ಟ್ಸ್ ಎಲ್ಲ ಈ ಥರ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ರೋಲ್ ಮಾಡಿ ಇಡೋದ್ರಿಂದ ಈಸಿಯಾಗಿ ನಾವು ಪಿಕ್ ಮಾಡ್ಬೋದು. ಹಾಗೆ ಕ್ಲಾತ್ ಆರ್ಗನೈಸರ್ಸ್ ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಲಾಸ್ಟ್ ಟೈಮ್ ಸಿಂಗಾಪುರ್ Travel ಮಾಡಿದಾಗ ಕ್ಲಾತ್ ಆರ್ಗನೈಸರ್ಸ್ನ ಯೂಸ್ ಮಾಡಿರಲಿಲ್ಲ. ಜಸ್ಟು ನಾನು ಸ್ಲಿಪ್ಪರ್ದು ಮತ್ತು ಮೇಕಪ್ ಕಿಟ್ಟು ಈ ಥರದ್ದೆಲ್ಲ ಯೂಸ್ ಮಾಡಿದ್ದೆ, ಸ್ಲಿಪ್ಪರ್ ಆರ್ಗನೈಸರ್ಸ್ ಎಲ್ಲ ಯೂಸ್ ಮಾಡಿದ್ದೆ. ಬಟ್ ಕ್ಲಾತ್ ಆರ್ಗನೈಸರ್ಸ್ನ ನಾನು ಯೂಸ್ ಮಾಡಿರಲಿಲ್ಲ. ಅವಾಗಲೂ ನಾವು 15 ಡೇಸ್ Travel ಮಾಡಿದ್ವಿ ಆಯಿತಾ. ನನಗೆ ಎಲ್ಲ ಕಡೆನೂ ಪ್ಯಾಕಿಂಗ್ನ ಮತ್ತೆ ಅಗೇನ್ ಆ್ಯಂಡ್ ಅಗೇನು ಫಸ್ಟಿಂದ ಮಾಡ್ತಾ ಇದ್ದೀನಿ ಅನ್ನೋ ಥರ ಅನ್ನಿಸ್ತಿತ್ತು. ಲೈಕ್ ಒಂದು ವಸ್ತು ತೊಗೊಂಡು ಇನ್ನೊಂದು ವಸ್ತು ತೊಗೊಳೋ ಅಷ್ಟೊತ್ತಿಗೆ ಫುಲ್ಲು ಎಲ್ಲ ಹರಡ್ಕೊಂಡ್ಬಿಟ್ಟಿರೋದು. ಅವಾಗಲೇ ಅಂದ್ಕೊಂಡೆ ನಾನು ಕ್ಲಾತ್ ಆರ್ಗನೈಸರ್ಸ್ ಯೂಸ್ ಮಾಡಬೇಕಿತ್ತು ಅಂತ. ಹಾಗಾಗಿ ನಾನು ಈ ಸತಿ ಕ್ಲಾತ್ ಆರ್ಗನೈಸರ್ಸ್ನ ತೊಗೊಂಡೆ. ಆ್ಯಕ್ಚುಲಿ ನಾನು ಒಂದು ಸೆಟ್ನ ತರಿಸಿದ್ದೀನಿ, ಬಟ್ ನನಗೆ ಇದನ್ನು ನೀಟಾಗಿ ಇಟ್ಮೇಲೆ ಅನ್ನಿಸ್ತು ಇನ್ನೂ ಒಂದು ಸೆಟ್ ತರಿಸ್ಬೇಕಾಗಿತ್ತು ಅಂತ ಅನ್ನಿಸ್ತು. Because ನಂದು ಇನ್ನೊಂದು ಸ್ವಲ್ಪ ನೈಟ್ ಡ್ರೆಸ್ ಎಲ್ಲ ಇದೆ, ಅದನ್ನ ಇಡೋಕ್ಕಾಗಿಲ್ಲ. ಸೂಟ್ ಕೇಸಲ್ಲಿ ಹಾಗೆ ಇಡಬೇಕಾಗುತ್ತೆ, ಅಂದರೆ ಟ್ರಾಲಿಲಿ ಹಾಗೆ ಇಡಬೇಕಾಗುತ್ತೆ. ಬಟ್ ನಾನು ಲೈಕ್ ಹೊರಗಡೆ ಎಲ್ಲ ವೇರ್ ಮಾಡೋಕ್ಕೆ ಏನೆಲ್ಲ ಡ್ರೆಸ್ಸಸ್ ತೊಗೊಂಡಿದ್ದೀನಲ್ಲ ಅದನ್ನೆಲ್ಲ ಇವಾಗ ಸದ್ಯಕ್ಕೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಇವಾಗ ಇನ್ನೊಂದು ತರಿಸೋಷ್ಟು ಟೈಮ್ ಇಲ್ಲ, ಹಾಗಾಗ್ಬಿಟ್ಟು ನಾನು ತರಿಸ್ಲಿಲ್ಲ. ಬಟ್ ಇನ್ನೂ ಒಂದು ಸೆಟ್ ತರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ನನ್ನ ಡ್ರೆಸ್ಸಸ್ ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ನಂದನ್ನ ರೋಲ್ ಮಾಡೋಕ್ಕಾಗಿಲ್ಲ, because girls ಡ್ರೆಸ್ಗಳು ನಿಮಗೆ ಗೊತ್ತಿರುತ್ತಲ್ಲ, ಲೈಕ್ ಒಂದು ಶಾರ್ಟ್ ಇರುತ್ತೆ, ಇನ್ನೊಂದು ಫುಲ್ ಲಾಂಗ್ ಇರುತ್ತೆ. ಹಾಗಾಗಿ ನೀಟಾಗಿ ರೋಲ್ ಮಾಡೋಕ್ಕಾಗಿಲ್ಲ, ಬಟ್ ಹಾಗೇ ಇಟ್ಕೊಂಡಿದ್ದೀನಿ ನಾನು. ಫುಲ್ಲು ಇದರಲ್ಲಿ ಸುಮಾರು ಡ್ರೆಸ್ ಹೋಗಿದೆ ಇಲ್ಲಿ. ಸೊ ಈ ಥರ ಫುಲ್ಲು ಡ್ರೆಸ್ಸಸ್ನೆಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಡ್ರೆಸ್ಸಸ್ ಎಲ್ಲ ಹಾಗೆ ನಾವು ಬ್ಯಾಗಲ್ಲಿ ಜೋಡಿಸಿಟ್ಬಿಟ್ರೆ ಅದು ಒಂದು ಡ್ರೆಸ್ ತೊಗೊಂಡು ಇನ್ನೊಂದು ಡ್ರೆಸ್ ತೊಗೊಳೋಷ್ಟೊತ್ತಿಗೆ ಆ ಕಡೆ ಈ ಕಡೆ ಆಗಿರುತ್ತೆ. ಯಾಕಂದರೆ ನಮ್ಮದು ಒಂದೊಂದು ಡ್ರೆಸ್ಸು ಒಂದೊಂದು ರೀತಿಯಾಗಿರುತ್ತೆ, ನೀಟಾಗಿ ಒಂದೇ ರೀತಿ ಜೋಡ್ಸೋಕ್ಕಾಗಲ್ಲ. ಈಗ ಜೆಂಟ್ಸ್ದು ಅಂದರೆ ಬಾಯ್ಸ್ದು ಅಂದ್ಬಿಟ್ರೆ ಇವಾಗ ಟೀ ಶರ್ಟ್ಸ್ ಎಲ್ಲ ಈಸಿಯಾಗಿ ರೋಲ್ ಮಾಡಿ ಇಟ್ಬಿಡ್ಬೋದು. ಬಟ್ ನಮ್ಮ ಬಟ್ಟೆಗಳಂತೂ ಹಾಗೆ ಮಾಡೋಕ್ಕಾಗಲ್ಲ. ಹಾಗಾಗ್ಬಿಟ್ಟು ಈ ಆರ್ಗನೈಸರ್ಸ್ ಅಂತೂ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಈ ಥರ ಸೆಟ್ ಆಫ್ 7 ಇರೋದ್ರಲ್ಲಿ ಸದ್ಯಕ್ಕೆ ನಾನು ಇಷ್ಟನ್ನು ನೀಟಾಗಿ ಜೋಡಿಸಿದ್ದೀನಿ. ಇದು ಕ್ಲಾತ್ ಆರ್ಗನೈಸರ್ ಅಂತೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ನಾನು ಇವಾಗ ಏನೇನೆಲ್ಲ ಆರ್ಗನೈಸರ್ಸ್ ತೋರಿಸ್ತಾ ಇದ್ದೀನಲ್ಲ, ಅದ್ರದ್ದೆಲ್ಲದನ್ನು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನಿಮಗೆ ಯಾವ್ದಾದ್ರು ಬೈ ಮಾಡಬೇಕು ಅಂತ ಅಂದರೆ ನೀವು ಡಿಸ್ಕ್ರಿಪ್ಷನ್ನ ಚೆಕ್ ಮಾಡ್ಕೊಂಡು ಬೈ ಮಾಡ್ಬೋದು. ನೆಕ್ಸ್ಟ್ ನಾನು ಈ ಥರದ್ದೊಂದು ಪೌಚ್ ನೋಡಿ, ಕೈಯಲ್ಲಿ ಇಟ್ಕೊಂಡ್ರೆ ಇಷ್ಟೇ ಕಾಣಿಸ್ತಿದೆ ಅಲ್ವಾ? ಸೊ ಇದು ಬಂದ್ಬಿಟ್ಟು ಜುವೆಲ್ರಿ ಪೌಚ್. ಸದ್ಯಕ್ಕೆ ನಾನು ಇದರಲ್ಲಿ ಕೆಲವೊಂದು ನಂದು ಗೋಲ್ಡನ್ನ ಇಟ್ಟಿದ್ದೀನಿ. ಸೊ ಇದು ಜುವೆಲ್ರಿ ಪೌಚು. ಸೊ ಈ ಒಂದು ಜುವೆಲ್ರಿ ಪೌಚಲ್ಲಿ ನೋಡಿ, ಈ ಥರ ನಾವು ಗೋಲ್ಡೇ ಇಡಬೇಕು ಅಂತ ಹೇಳಿಲ್ಲ, ಯಾವುದಾದ್ರೂ ಆಯಿತು. ಈಗ ನಾನು ಸದ್ಯಕ್ಕೆ ಗೋಲ್ಡೇ ಇಟ್ಕೊಂಡಿದ್ದೀನಿ. ಸೊ ಇದು Travel ಮಾಡ್ಬೇಕು ರಿಯಲಿ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ Travel ಮಾಡುವಾಗ. ತುಂಬಾ ಚಿಕ್ಕದು. ಇದರಲ್ಲಿ ನೋಡಿ ಸುಮಾರು ಗೋಲ್ಡ್ ಹೋಗಿದೆ, ಅಂದರೆ ಇನ್ನೂ ಸ್ಪೇಸ್ ಇದೆ ಇಟ್ಕೊಳೋದಕ್ಕೆ. ಸ್ಟಿಲ್ ನಾನು ಇಷ್ಟು ಇಟ್ಟಿದ್ದೀನಿ ಇವಾಗ ಅಷ್ಟೇ. ಹಾಗೆ ಇದನ್ನು ಈ ಥರ ರಿಮೂವ್ ಕೂಡ ಮಾಡ್ಬೋದು. ಸೊ ಈ ಥರ ರಿಮೂವ್ ಮಾಡಿದಾಗ ಫುಲ್ ಬ್ಯಾಂಗಲ್ಲು ಈ ಥರ ಫುಲ್ ಕೂಡ ನೀವು ಇಡ್ಬೋದು. ಇಲ್ಲ ರಿಮೂವ್ ಮಾಡೋದು ಬೇಡ, ಹೀಗೆ ಇಟ್ಕೊಳ್ಳೋಂದರೆ ಲೈಕ್ ಹೀಗೇನೆ ಇಟ್ಬಿಟ್ಟು ಇಯರಿಂಗು ಅಥವಾ ರಿಂಗ್ಸು ಏನಾದರೂ ನೀವು ಇದರೊಳಗಡೆ ಇಡ್ಬೋದು. ಹಾಗೇನೆ ನೀವು ಇವಾಗ ಗೋಲ್ಡ್ ಏನಾದ್ರು ಇಟ್ಟರೆ, ಇವಾಗ ನಾವು ಯೂಶ್ವಲಿ ಹೋಟೆಲ್ಸ್ ಮಾಡಿರ್ತೀವಿ, ಅದರಲ್ಲಿ ಲಾಕರ್ ಅಂತೂ ಇದ್ದೇ ಇರುತ್ತೆ, ಸೇಫ್ಟಿ ಲಾಕರ್. ಸೊ ಸೇಫ್ಟಿ ಲಾಕರ್ಗೆ ನೀವು ಇಡುವಾಗ ಈ ಬಾಕ್ಸ್ನ ಯೂಸ್ ಮಾಡ್ಬೋದು. ಹಾಗೆ ನಿಮಗೆ ಸೇಫ್ಟಿ ಲಾಕರ್ಗೆ ಇಡೋಕ್ಕೆ ಇಷ್ಟ ಇಲ್ಲ ಅಂತ ಅಂದರೆ ನೋಡಿ, ಇಷ್ಟೇ ಚಿಕ್ಕದಿದು. ಸೊ ನಾವು ವ್ಯಾನಿಟಿ ಬ್ಯಾಗ್ ಅಂತೂ ಕ್ಯಾರಿ ಮಾಡೇ ಮಾಡ್ತೀವಿ. ಸೊ ಆ ಒಂದು ವ್ಯಾನಿಟಿ ಬ್ಯಾಗಲ್ಲಿ ಕೂಡ ನಾವು ಕ್ಯಾರಿ ಮಾಡ್ಬೋದು. ಸೊ ಇದಂತೂ ತುಂಬಾ ಹೆಲ್ಪ್ ಆಗುತ್ತೆ, ಫುಲ್ Travel ಫ್ರೆಂಡ್ಲಿ ಇದೆ ಅಂತಲೇ ಹೇಳ್ಬೋದು. ಇದರಲ್ಲಿ ನೀವು ಯಾವ ರೀತಿನಾದರೂ ಜ್ಯುವೆಲ್ರಿನ ಆರ್ಗನೈಸ್ ಮಾಡಿಟ್ಕೊಬೋದು. ನಾನು ಆಲ್ಮೋಸ್ಟ್ ಇದನ್ನು ಗೋಲ್ಡನ್ನ ಕ್ಯಾರಿ ಮಾಡೋದಕ್ಕೇ ಯೂಸ್ ಮಾಡೋದು. ಸೊ ಇದೊಂದು ಆರ್ಗನೈಸರು, ಇದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು, Travel organiser. ಸೊ ಆಲ್ರೆಡಿ ನಾನು ಇಷ್ಟು ಗೋಲ್ಡ್ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ ಏನು ಬೇಕು ನನಗೆ ಅಂದರೆ ರೆಗ್ಯುಲರಾಗಿ ಯೂಸ್ ಮಾಡೋದು ಅದು ಇದೆಲ್ಲ ಇಟ್ಕೊಂಡಿದ್ದೀನಿ. ಸೊ ಇದೊಂದು Travel organiser. ಅದಾದಮೇಲೆ ನೆಕ್ಸ್ಟು ನಾನು ಈ ಥರ ನಂದು ಮೇಕಪ್ ಥಿಂಗ್ಸ್ ಎಲ್ಲ ಇಟ್ಕೊಳೋದಕ್ಕೆ ಅಂತ ಇದನ್ನು ಇಟ್ಕೊಂಡಿದ್ದೀನಿ. ಇನ್ನೊಂದು ಎಲ್ಲೋ ಹೋಯ್ತು, ಇನ್ನೊಂದು ಪೌಚ್ ಇತ್ತು, ಎಲ್ಲೋ ಇತ್ತು, ಇಲ್ಲಿದೆ ಅನಿಸುತ್ತೆ. ಸೊ ಇನ್ನೊಂದು ಪೌಚ್ ಇದೆ ಇಲ್ಲಿ, ಇದೊಂದು ಪೌಚು, ಇದೊಂದು ಪೌಚು, ಇದೆರಡು ಪೌಚಲ್ಲಿ ನಾನು ನಂದು ಮೇಕಪ್ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಸೊ ಈ ಥರ ಪೌಚು. ಇನ್ನೊಂದೇನೆಂದರೆ Travel ಮಾಡಬೇಕಾದ್ರೆ ಈ ಥರ ನಾವು ಆರ್ಗನೈಸರ್ಸ್ ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲ ಕಚಿಬಿಜಿ ಆಗೋಗ್ಬಿಡುತ್ತೆ ಒಂದೊಂದ್ಸತಿ, ಒಂದಿನ ಎರಡು ದಿನಕ್ಕೇನೆ ಬಟ್ಟೆಗಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಆ್ಯಂಡ್ ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ ಫುಲ್ಲು ಬ್ಯಾಗ್ನ ನಾವು ರೆಡಿ ಮಾಡಬೇಕಾಗುತ್ತೆ. ಬಟ್ ಈ ಥರ ಆರ್ಗನೈಸರ್ಸ್ನ ಇಟ್ಕೊಂಡು ಅಂದರೆ ಯೂಸ್ ಮಾಡಿಕೊಂಡು ನಾವು ಥಿಂಗ್ಸ್ನ ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದರಲ್ಲಿ ನಾನು ಟಾಯ್ಲೆಟ್ರಿ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸಪ್ರೇಟ್ ಬ್ಯಾಗ್ನ ತೊಗೊಂಡಿದ್ದೀನಿ, ಅಂದರೆ ಪೌಚ್ನ ತೊಗೊಂಡಿದ್ದೀನಿ. ಇದಾದಮೇಲೆ ನೆಕ್ಸ್ಟು ಮೇಯ್ನಾಗಂತೂ ಮೆಡಿಸಿನ್ಸ್ನ ನಾವು ಕ್ಯಾರಿ ಮಾಡಬೇಕಾಗುತ್ತೆ. Because ನಾವು International Travel ಮಾಡಬೇಕಾದ್ರೆ ಅಲ್ಲಿದೇನೆ ಇವಾಗ ಬೇರೆ ರೀತಿ ಇರುತ್ತೆ, ಇವಾಗ ಮೆಡಿಸಿನ್ಸ್ ಎಲ್ಲ ಬೇರೆ ರೀತಿದಿರುತ್ತೆ. ಸೊ ಅದು ನಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಬೇಸಿಕ್ಕಾಗಿ ಯೂಸ್ ಮಾಡುವಂಥದ್ದನ್ನು ಮಾತ್ರ ನಾನು ಇಲ್ಲಿ ಕ್ಯಾರಿ ಮಾಡ್ತಾ ಇದ್ದೀನಿ. ಅಂದರೆ ಡೋಲೋ, ಮೆಂಥೋಪ್ಲಸ್, ಹಾಗೆಯೇ ಇದು ಏನು ಒಲಿನಿ, ಮತ್ತು ಇನ್ನೊಂದು ಏನು ಅಲರ್ಜಿ ಟ್ಯಾಬ್ಲೆಟ್, ಇದು ಒಕಾಸೆಟ್. ಸೊ ಈ ಥರದ್ದು, ಹಾಗೆ ಇದು ಫೀವರ್ ಚೆಕ್ ಮಾಡ್ಕೊಳೋದು. ಸೊ ಈ ಥರದ್ದು ಬೇಸಿಕ್ ಥಿಂಗ್ಸ್ನ ನಾನು ಮೇಯ್ನಾಗಿ ಕ್ಯಾರಿ ಮಾಡ್ತಾ ಇದ್ದೀನಿ. ಇದಂತೂ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ಬೋದು ನಾವು Travel ಮಾಡ್ಬೇಕಾದ್ರೆ. Because ನಮಗೆ ಎಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಿರಲ್ಲ ಮೆಡಿಸಿನ್ಸ್ ಎಲ್ಲ, ಹಾಗೆ ಅದನ್ನೆಲ್ಲ ಹುಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕಿಂತ ಈ ಥರ ಕ್ಯಾರಿ ಮಾಡೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಮೇಯ್ನಾಗಿ ನಾವು ಮೆಡಿಸಿನ್ಸ್ನ Travel ಮಾಡ್ಬೇಕಾದ್ರಂತೂ ಕ್ಯಾರಿ ಮಾಡೋದು ತುಂಬಾ ಇಂಪಾರ್ಟೆಂಟು. ನೆಕ್ಸ್ಟು ನಾವು ಈ ರೀತಿ Travel ಅಡಾಪ್ಟರ್, ಅಂದರೆ International Travel ಮಾಡ್ಬೇಕಾರಂತೂ ಇದಂತೂ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ತೀನಿ. Because ಇವಾಗ ನಮ್ಮದು ಮೊಬೈಲ್ಸಿಗೆ ಮತ್ತು ಏನು ಲ್ಯಾಪ್ಟಾಪ್ಗೆ ಇದೆಲ್ಲ ಚಾರ್ಜ್ ಮಾಡ್ಕೊಬೇಕು ಅಂತಂದರೆ ಅಲ್ಲಿದೇ ಸ್ವಿಚ್ ಬೇರೆ ರೀತಿ ಇರುತ್ತೆ. ಸೊ ಹಾಗಾಗಿ ನಾವು ಈ ರೀತಿ Travel ಅಡಾಪ್ಟರ್ನ ಕ್ಯಾರಿ ಮಾಡೋದ್ರಿಂದ ನಾವು ಈಸಿಯಾಗಿ ಚಾರ್ಜಿಂಗ್ ಎಲ್ಲ ಮಾಡ್ಕೊಳೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಥರದ್ದೊಂದು Travel ಅಡಾಪ್ಟರ್ ಅಂತೂ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ತೀನಿ ನಾವು International Travel ಮಾಡಬೇಕಾದ್ರೆ. ಸೊ ಇದನ್ನು ಒಂದು ಕ್ಯಾರಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ನೆಕ್ಸ್ಟು ಈ ಥರದ್ದೊಂದು ಬ್ಯಾಗ್. ಆ್ಯಕ್ಚುಲಿ ನಾನು ಇನ್ನೂ ಒಂದು ಎರಡು ಕವರ್ಸ್ನ ಇಟ್ಕೊಳ್ಬೇಕು, ಅದ್ರ ಜೊತೆಗೆ ಈ ಥರದ್ದೊಂದು ಬ್ಯಾಗ್ನ ಕ್ಯಾರಿ ಮಾಡ್ತಾ ಇದ್ದೀನಿ. ಇದು ಲೈಕ್ ಈ ಥರ ಫೋಲ್ಡ್ ಮಾಡೋದು, ಓಪನ್ ಮಾಡಿದ್ರೆ ಫುಲ್ಲು ದೊಡ್ಡದಾಗುತ್ತೆ, ಮತ್ತೆ ಮಚ್ಚಕ್ಕಾಗಲ್ಲ, ಅದಕ್ಕೆ ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಈ ಥರದ್ದೊಂದು ಸ್ಮಾಲ್ ಬ್ಯಾಗ್ನ ಕ್ಯಾರಿ ಮಾಡ್ತಾ ಇದ್ದೀವಿ. ಸೊ ಇವಾಗ ನಾವು ಹೊರಗಡೆ ಹೋದಾಗ ಎಲ್ಲಾದರೂ ಶಾಪಿಂಗ್ ಮಾಡ್ಬೋದು, ಅವಾಗ ಬ್ಯಾಗ್ ನಮಗೆ ಸ್ವಲ್ಪ ದೊಡ್ಡದು ಬೇಕು ಅಂತ ಅನಿಸಿದ್ರೆ, ಆ ಥರ ಎಲ್ಲ ಬೇಕಾ ಅನಿಸಿದಾಗ ನಾವು ಇದನ್ನು ಯೂಸ್ ಮಾಡ್ಬೋದು. ಯೂಸ್ ಮಾಡಿಲ್ಲ ಅಂದರೆ ನಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇದನ್ನು ಹಾಕ್ಕೊಂಡಿರ್ಬೋದು. ಸೊ ಹಾಗಾಗಿ ಈ ಥರದ್ದೊಂದು ಅಂದರೆ ಸ್ಮಾಲ್ ಆಗುವಂಥದ್ದು ಏನಂತ ಆಯಿತು, ಈ ಥರ ಸ್ಮಾಲಾಗಿ ಫೋಲ್ಡ್ ಮಾಡುವಂಥದ್ದೊಂದು ಬ್ಯಾಗ್ನ ನಾನು ಕ್ಯಾರಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ನಾವು ಮೇಯ್ನಾಗಿ ಕ್ಯಾರಿ ಮಾಡ್ತಾ ಇರೋದಂದರೆ ರೆಡಿ ಟು ಈಟ್ ಫುಡ್ಡು. ಮೇಯ್ನಾಗಿ ನಾವು International Travel ಮಾಡ್ಬೇಕಾದ್ರೆ ಇದಂತೂ ನಮಗೆ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ಬೋದು. ಏನಕ್ಕಂದರೆ ಈಗ ನಾನ್ ವೆಜ್ ನೀವು ತಿನ್ನೋಂಗಿದ್ರೆ ಹೆಂಗೋ ಮ್ಯಾನೇಜ್ ಆಗುತ್ತೆ, ಬಟ್ ನಮ್ಮ ಥರ ಪ್ಯೂರ್ ವೆಜ್ ಆಗಿದ್ದರೆ ಈ ರೀತಿ ರೆಡಿ ಟು ಈಟ್ ಫುಡ್ ಅಂತೂ ನಮಗೆ ಬೇಕೇ ಬೇಕಾಗುತ್ತೆ. Because ನಾವು ಹೋಗುವಂಥ ಪ್ಲೇಸಲ್ಲಿ ನಮಗೆ ಗೊತ್ತಿರಲ್ಲ ಫುಡ್ ಅಡ್ಜಸ್ಟ್ ಆಗುತ್ತೋ ಅಡ್ಜಸ್ಟ್ ಆಗಲ್ವೋ ಅಂತ. ಯಾವಾಗ್ಲೂ ವೆಜಿಟೇರಿಯನ್ಗೆ ಸ್ವಲ್ಪ ಆಪ್ಷನ್ ಕಡಿಮೆನೇ ಇರುತ್ತೆ International Travel ಮಾಡುವಾಗ. ಹಾಗಾಗ್ಬಿಟ್ಟು ನಾವು ಈ ಥರ ರೆಡಿ ಟು ಈಟ್ ಫುಡ್ನ ಕ್ಯಾರಿ ಮಾಡ್ತೀವಿ. ಅಂದರೆ ನಮಗೆ ಅವತ್ತಿನ ದಿನ ಫುಡ್ಡು ಅಡ್ಜಸ್ಟ್ ಆಗಿಲ್ಲ ಅಥವಾ ಇನ್ನೂ ಒಂದು ಸ್ವಲ್ಪ ಬೇಕು ಅನ್ನಿಸ್ತು ಅಂಥ ಟೈಮಲ್ಲಿ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದು ತುಂಬ ಈಸಿ ಕೂಡ ಮಾಡ್ಕೊಳೋದು. ಏನಿಲ್ಲ, ಜಸ್ಟ್ ಈ ಕವರ್ ಒಳಗಡೆ ಇನ್ನೂ ಒಂದು ಕವರ್ ಇರುತ್ತೆ.
ಸೊ ಅದನ್ನು ನಾವು ಆಲ್ಮೋಸ್ಟ್ ಎಲ್ಲ ರೂಮ್ಸಲ್ಲೂ ಕೆಟಲ್ ಇದ್ದೇ ಇರುತ್ತಲ್ವ, ಸೊ ಕೆಟಲಲ್ಲಿ ನೀರನ್ನ ಹಾಕಿ ಫುಲ್ಲು ಬಿಸಿ ಮಾಡ್ಕೊಂಡ್ಬಿಡ್ಬೇಕು. ಆಮೇಲೆ ಆ ಕವರ್ ಒಳಗಡೆ ಇನ್ನೊಂದು ಕವರ್ ಇರುತ್ತೆ ಅನ್ನಲ್ಲ, ಅದ್ರ ಸಮೇತ ಅದ್ರೊಳಗಡೆ ಹಾಕಿ ಒಂದು 15 ಮಿನಿಟ್ಸ್ ಬಿಟ್ಬಿಟ್ಟು ಓಪನ್ ಮಾಡಿದ್ರೆ ಫುಡ್ಡು ರೆಡಿ ಆಗಿರುತ್ತೆ. ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಯೂಶ್ವಲಿ ಶಂಕರ್ದು ಕಾನ್ಸೆಪ್ಟ್ ಏನಂದರೆ ಜಾಸ್ತಿ ಇದ್ದು ನಾವು ವಾಪಸ್ ತಂದರೂ ಪರವಾಗಿಲ್ಲ, ಬಟ್ ಅಲ್ಲಿರ್ಬೇಕಾದ್ರೆ ನಮಗೆ ಫುಡ್ಡಿಗಂತೂ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಈ ರೀತಿದು ರೆಡಿ ಟು ಈಟ್ ಫುಡ್ಡನ್ನು ಕ್ಯಾರಿ ಮಾಡ್ತೀವಿ. ಹಾಗೆ ಇದನ್ನು ಹೆಂಗೆ ಪ್ರಿಪೇರ್ ಮಾಡೋದು ಮತ್ತು ಪ್ರಿಪೇರ್ ಮಾಡಿದ್ಮೇಲೆ ಯಾವ ರೀತಿಯಾಗಿರುತ್ತೆ ಇದನ್ನೆಲ್ಲ ನಾನು ಸಿಂಗಾಪುರ್ Travel ಮಾಡಬೇಕಾದ್ರೆ ಆಲ್ರೆಡಿ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ನೀವು ಚಾನಲಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಹಾಗೆ ನೀವು ಇನ್ನೂ ನನ್ನ ಸಿಂಗಾಪುರ್ Travel ವೀಡಿಯೋನ ನೋಡಿಲ್ಲ ಅಂದರೆ ಅದು ಕೂಡ ನನ್ನ ಚಾನಲ್ ಚೆಕ್ ಮಾಡಿದ್ರೆ ಸಿಗುತ್ತೆ. ಸೊ ನಾವು ಸಿಂಗಾಪುರ್ ಟು ಮಲೇಷ್ಯಾ ಕೂಡ ಹೋಗಿದ್ವಿ, ಅದು ಕ್ರೂಸಲ್ಲಿ. ಸೊ ಕ್ರೂಸ್ ಡೇಸ್ ಹೇಗಿರುತ್ತೆ ಅನ್ನೋದು ಕೂಡ ನೀವು ನೋಡಬೇಕಂದ್ರೆ ನನ್ನ Travel ಅಂದರೆ ಸಿಂಗಾಪುರ್ Travel ವೀಡಿಯೋಸ್ನ ನೀವು ಚೆಕ್ ಮಾಡ್ಬೋದು ನನ್ನ ಚಾನಲಲ್ಲಿ. ಸೊ ನನ್ನ ಚಾನಲಲ್ಲಿ ನಿಮಗೆ ಸಿಗುತ್ತೆ ಸಿಂಗಾಪುರ್ದು ಮತ್ತು ಕ್ರೂಸ್ದು, ಅಂದರೆ ನಮ್ಮ ಕ್ರೂಸ್ ವೆಕೇಷನ್ ಹೇಗಿತ್ತು 3 ಡೇಸು, ಹಾಗೆಯೇ ನಮ್ಮದು ಮಲೇಷ್ಯಾದೆಲ್ಲ ಟ್ರಿಪ್ ಹೆಂಗಿತ್ತು, ಇದನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ಚೆಕ್ ಮಾಡ್ಬೋದು. ಸೊ ಮೇಯ್ನಾಗಿ ನಾವು ರೆಡಿ ಟು ಈಟ್ ಫುಡ್ಡನ್ನು ಕ್ಯಾರಿ ಮಾಡ್ತಾಯಿದ್ವಿ. ನೆಕ್ಸ್ಟು ನಾವು ಸ್ಲಿಪ್ಪರ್ ಆರ್ಗನೈಸರ್ಸ್ನ ಯೂಸ್ ಮಾಡ್ತಾ ಇದೀವಿ. ಸ್ಲಿಪ್ಪರ್ ಆರ್ಗನೈಸರ್ ಕೂಡ ಮಸ್ಟ್ ಆ್ಯಂಡ್ should ಅಂತಲೇ ನಾನು ಹೇಳ್ತೀನಿ. ಏನಕ್ಕಂದರೆ ಇವಾಗ ನಾವು Travel ಮಾಡ್ಬೇಕಾದ್ರೆ ಎಲ್ಲದನ್ನು ಒಂದೇ ಬ್ಯಾಗಲ್ಲೇ ಹಾಕ್ಕೊಂಡಿರ್ತೀವಿ. ಸೊ ಒಂದು ಕಡೆ ಬಟ್ಟೆ ಇರುತ್ತೆ ಅಥವಾ ಇನ್ನೊಂದು ಕಡೆ ಫುಡ್ ಇರುತ್ತೆ, ಹಾಗೆ ಈ ಕಡೆ ಸ್ಲಿಪ್ಪರ್ಸ್ ಇರುತ್ತೆ. ಸೊ ಸ್ಲಿಪ್ಪರ್ಸ್ ಎಲ್ಲ ಹಾಗೆ ಇಡೋದಕ್ಕಿಂತ ಈ ರೀತಿ ಒಂದು ಆರ್ಗನೈಸರ್ಸಲ್ಲಿ ಇಡೋದ್ರಿಂದ ಸ್ಲಿಪ್ಪರ್ಸು ನೀಟಾಗಿರುತ್ತೆ ಆ್ಯಂಡ್ ಅದರಿಂದ ಬೇರೆದಕ್ಕೆ ಏನೂ ಎಫೆಕ್ಟ್ ಆಗಲ್ಲ. ಅಂದರೆ ಅದ್ರ ಪಕ್ಕ ನಾವು ಕ್ಲಾತ್ಸು ಏನಾದರೂ ಇಡ್ಬೋದು. ಸೊ ಆ ಥರ ಯೂಸ್ ಮಾಡ್ಕೊಬೋದು. ಹಾಗಾಗಿ ಈ ಥರ ಸ್ಲಿಪ್ಪರ್ಸ್ನೆಲ್ಲ ಇಟ್ಟಿದ್ದೀನಿ. ಸೊ ಈ ಒಂದು ಸ್ಲಿಪ್ಪರ್ ಆರ್ಗನೈಸರ್ಸ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆ್ಯಂಡ್ ಸಾಕಷ್ಟು ಸ್ಲಿಪ್ಪರ್ಸ್ ಹೋಗುತ್ತೆ ಇದ್ರೊಳಗಡೆ, ತುಂಬಾ ಸ್ಲಿಪ್ಪರ್ಸ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಸದ್ಯಕ್ಕೆ ನನಗೆ Travel ಮಾಡೋಕ್ಕೆ ಏನೆಲ್ಲ ಬೇಕು ಸ್ಲಿಪ್ಪರ್ಸು ಅದನ್ನ ಮಾತ್ರ ಇಲ್ಲಿ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಶಂಕರ್ದು ಒಂದು ಕಲರಲ್ಲಿ ಆ್ಯಂಡ್ ನಂದು ಒಂದು ಕಲರು, ಈ ಥರ ಇಬ್ರದ್ದು ಸಪ್ರೇಟಾಗಿ ಇಟ್ಟಿದ್ದೀನಿ. ಯಾಕೆಂದರೆ ಇಬ್ರದ್ದು ಒಂದೇ ಕಲರಲ್ಲಿ ಇಟ್ಟರೆ ಕನ್ಫ್ಯೂಸ್ ಆಗುತ್ತೆ ಎತ್ಕೊಳಕ್ಕೆ. ಅದಕ್ಕೆ ನಾನು ಅವ್ರದ್ದೊಂದು ಕಡೆ ನಂದೊಂದು ಕಡೆ ಈ ಥರ ಇದ್ರಲ್ಲಿ 3 ಜೊತೆ ಏನೋ ಇಟ್ಟಿದ್ದೀನಿ. ಸೊ ಇದು ಶಂಕರ್ದೇನೆ ಸ್ಲಿಪ್ಪರ್ಸು. ಸೊ ಈ ಥರ ಅವ್ರದ್ದನ್ನ ಈ ಕಲರಲ್ಲಿ ಆ್ಯಂಡ್ ನಂದನ್ನ ಈ ಕಲರಲ್ಲಿ. ಸೊ ಈ ಥರ ಸ್ಲಿಪ್ಪರ್ಸನ್ನು ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಸ್ಲಿಪ್ಪರ್ ಆರ್ಗನೈಸರ್ಸ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ Travel ಮಾಡಬೇಕಾದ್ರೆ. ಸೊ ಈ ಥರ ಕ್ಯಾರಿ ಮಾಡೋದು. ಸೊ ಇವಾಗ ಇದನ್ನೆಲ್ಲ ಟ್ರಾಲಿಯಲ್ಲಿ ಇಡೋ ಟೈಮು. ಸೊ ಇದನ್ನೆಲ್ಲ ಟ್ರಾಲಿ ಒಳಗಡೆ ಇಟ್ಬಿಟ್ರೆ ನಂದು Packing ಅಂತೂ ಕಂಪ್ಲೀಟ್ ಆಗೋಗ್ಬಿಡುತ್ತೆ. ಸೊ ಒಂದು ಟ್ರಾಲಿಲಿ ನಾನು ಒಂದು ಸೈಡಲ್ಲಿ ಫುಲ್ಲು ಕ್ಲಾತ್ ಆರ್ಗನೈಸರ್ಸ್ ಏನೇನು ತೊಗೊಂಡು ಕ್ಲಾತ್ನೆಲ್ಲ ಆರ್ಗನೈಸ್ ಮಾಡಿದ್ನಲ್ಲ, ಸೊ ಅದನ್ನು ಒಂದು ಸೈಡ್ ಫುಲ್ಲು ಇಟ್ಕೊಂಡಿದ್ದೀನಿ ನಾನು. ಸೊ ಒಂದು ಸೈಡ್ ಫುಲ್ಲು ಆರ್ಗನೈಸರ್ಸ್ ಏನೇನು ಯೂಸ್ ಮಾಡಿದೆ ಅದೆಲ್ಲ ಹೋಯ್ತು ಒಂದು ಸೈಡಲ್ಲಿ. ಇನ್ನು ಈ ಕಡೆ ಸೈಡಲ್ಲಿ ಏನೇನು ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಈ ಕಡೆ ಸೈಡಿಗೆ ಬಂದರೆ ಈ ಥರ ಜೀನ್ಸ್ ಬಟ್ಟೆಗಳೆಲ್ಲ ಇದರಲ್ಲಿದೆ. ಹಾಗೆ ಜೀನ್ಸ್ ಬಟ್ಟೆ ಎಲ್ಲ ನಾನು ರೋಲ್ ಮಾಡಿ ಇಟ್ಟಿದ್ದೀನಿ. ಸೊ ರೋಲ್ ಮಾಡಿಟ್ಟಿರೋದ್ರಿಂದ ಈ ಥರ ನಮ್ಗೆ ಯಾವ್ದು ಬೇಕಾದ್ರೂ ಈ ಥರ ಈಸಿಯಾಗಿ ಪಿಕ್ ಮಾಡಿಕೊಂಡು ವಾಪಸ್ ಹಿಂಗೆ ಇಟ್ಬಿಡ್ಬೋದು. ಹಾಗೆ ಐರನ್ ಕೂಡ ನೀಟಾಗೇ ಇರುತ್ತೆ ಈ ಥರ ರೋಲ್ ಮಾಡಿಡೋದ್ರಿಂದ. ಹಾಗಾಗ್ಬಿಟ್ಟು ಬಟ್ಟೆನೆಲ್ಲ ಈ ಸೈಡಲ್ಲಿ ನಾನು ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಸೂಟ್ಕೇಸ್ ಫುಲ್ ಆಯ್ತು ಇವಾಗ, ಅಂದರೆ ಒಂದು ಟ್ರಾಲಿ ಫುಲ್ ಆಯಿತು. ಇವಾಗ ಇನ್ನೊಂದು ಟ್ರಾಲಿ ತೊಗೊಳ್ಬೇಕು. ಈ ಟ್ರಾಲಿನ ಕ್ಲೋಸ್ ಮಾಡಿಬಿಡ್ತೀನಿ.
ಸೊ ಫ್ರೆಂಡ್ಸ್, ಎರಡೂ ಟ್ರಾಲಿನೂ ನಾನು Packing ಎಲ್ಲ ಮಾಡಿದ್ದಾಯಿತು. ಹಾಗೆ ನಾನು ಪ್ಯಾಕಿಂಗಿಗೆ ಏನೆಲ್ಲ ಆರ್ಗನೈಸರ್ಸ್ನ ಯೂಸ್ ಮಾಡಿದೆ ಅಂತ ನೋಡಿದ್ರಲ್ವ, ಸೊ ನಿಮಗೂ ಹೆಲ್ಪ್ ಆಗಿದೆ, ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇವತ್ತಿನ ಈ ಒಂದು ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವೀಡಿಯೋ ಜೊತೆ. ಸೊ ಅಲ್ಲಿವರೆಗೆ take care, bye bye, love you all.